ಬೆಂಗಳೂರಿನಲ್ಲಿ ಮಳೆ ಹಾನಿಗೊಳಗಾದಂತ ಪ್ರದೇಶಕ್ಕೆ ಸಿಎಂ ಡಿಸಿಎಂ ಭೇಟಿ. ಬೆಂಗಳೂರಿನಲ್ಲಿ ಸಿಎಂ ಮತ್ತು ಡಿಸಿಎಂ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಬೆಂಗಳೂರಿನಲ್ಲಿ ಸುರಿದಂತ ಮಳೆಗೆ ಸಾಕಷ್ಟು ಹಾನಿಗಳಾಗಿದೆ. ಜನ ಜೀವ ಕಳ್ಕೊಂಡಿದ್ದಾರೆ, ಆಸ್ತಿ ಪಾಸ್ತಿ ಹಾನಿಯಾಗಿದೆ. ಈಗ ಜನರ ಕಷ್ಟವನ್ನ ಆಲಿಸೋದಕ್ಕೆ, ಎಲ್ಲೆಲ್ಲಿ ಏನೇನ್ ಸಮಸ್ಯೆಗಳಾಗಿದೆ ಅನ್ನೋದನ್ನ ಪರಿಶೀಲನೆ ನಡೆಸೋದಕ್ಕೆ ಸ್ವತಃ ಸಿಎಂ ಡಿಸಿಎಂ ಫೀಲ್ಡ್ ಇಳಿದಿದ್ದಾರೆ. ಬೆಂಗಳೂರು ರೌಂಡ್ಸ್ ನಲ್ಲಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡಿತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಬೆಂಗಳೂರಿನಲ್ಲಿ ಮಳೆ ಹಾನಿಗೊಳಗಾದಂತ ಪ್ರದೇಶಕ್ಕೆ ಸಿಎಂ ಡಿಸಿಎಂ ಭೇಟಿ ನೀಡಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಎಷ್ಟೋ ಲೇಔಟ್ಗಳು ಮುಳುಗೋಗಿದೆ ಬೆಂಗಳೂರಿನಲ್ಲಿ ಸುರಿದಂತ ಮಳೆಗೆ. ರಸ್ತೆಗಳಲ್ಲಿ ಕೆರೆ ತರ ನೀರ್ ನಿಂತಿದೆ. ರಾಜಕಾಲುವೆ ನೀರು ರಸ್ತೆಗಳಿಗೆ ಹರಿಯತ್ತೆ, ಮನೆಗಳಿಗೆ ನುಗ್ಗತ್ತೆ. ಪರಿಸ್ಥಿತಿ ಹೀಗಾದ್ರೆ ಮಳೆಗಾಲ ಬಂತು ಅಂದ್ರೆ ಜನ ಮನೆ ಅಲ್ಲ ಊರೇ ಬಿಡಬೇಕು ಅಂತ ಪರಿಸ್ಥಿತಿ ಬೆಂಗಳೂರಿನದ್ದು. ಈಗ ಮಳೆ ಹಾನಿಗೊಳಗಾದಂತಹ ಯಾವೆಲ್ಲ ಪ್ರದೇಶಗಳಿದೆ ಅಲ್ಲಿ ಸಿಎಂ ಡಿಸಿಎಂ ಭೇಟಿ ಕೊಡ್ತಿದ್ದಾರೆ. ಅಲ್ಲಿ ಏನ್ ಸಮಸ್ಯೆಗಳಾಗ್ತಾ ಇದೆ? ನೀರ್ ನಿಲ್ಲೋದಕ್ಕೆ, ಸರಾಗವಾಗಿ ನೀರ್ ಹರಿದುಕೊಂಡು ಹೋಗೋದಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ? ಮನೆಗಳಿಗೆ ಹೇಗೆ ನೀರ್ ನುಗ್ಗುತ್ತಾ ಇದೆ? ಕೆಲವೊಂದು ಕಡೆ ಇಷ್ಟು ವರ್ಷದಿಂದ ಪ್ರಾಬ್ಲಮ್ ಇಲ್ಲ, ಅಲ್ಲೊಂದು ತಡೆಗೋಡೆ ನಿರ್ಮಾಣ ಮಾಡಿದ್ರು, ಅಲ್ಲೊಂದು ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಟ್ ಆಯ್ತು, ಅದಾದ್ಮೇಲೆ ಸಮಸ್ಯೆ ಆಗ್ತಾ ಇದೆ, ನೀರ್ ನುಗ್ಗುತ್ತಾ ಇದೆ ಅಂತಿದ್ದಾರೆ. ಅಂತಹ ಸಮಸ್ಯೆಗಳಿಗೆ ಸರ್ಕಾರ ಯಾವ ರೀತಿ ಪರಿಹಾರವನ್ನ ಕೊಡುತ್ತೆ? ಪ್ರತಿ ಬಾರಿ ಮಳೆ ಬಂದ್ರು ಇದೇ ಪರಿಸ್ಥಿತಿ, ಒಂದ್ ಪರಿಹಾರ ಕೊಡಿಸಿ ಅಂತ ಜನ ಕೂಡ ರಿಕ್ವೆಸ್ಟ್ ಮಾಡ್ತಿದ್ದಾರೆ.
ಏನಣ್ಣ ತೆಗಿತಾನೂ ಇಲ್ಲ, ಏನು ಮಾಡ್ತಾ ಇಲ್ಲ, ಸುಮ್ಮನೆ ಕೂತಿದ್ದೀರ. ಸುಮ್ಮನೆ ನೋಡಿ, ನೀವು ಬಂದು ನಾವು ಎಲ್ರಿಗೂ ಡಿಸ್ಟರ್ಬ್ ಮಾಡ್ಬಿಟ್ಟು ತೆಗೆದ್ಬಿಟ್ಟಲ್ಲ ಹೋಗೋದು ಇಲ್ಲ.
ಯಾವಾಗ ಮಾಡ್ತೀವಿ ಅಂತಾರೆ.
ಯಾಕೆ ಸರ್ ಸ್ವಲ್ಪ ಸರ್ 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 ನಾನು ಏನು ಮಾಡಿ ಇಲ್ಲ ಮುಂದೆ.
ಈ ಕಡೆ ಬರೋದ ಬಂದ್ಬಿಡ್ಲಾ?
ಕೊನೆ ಜಾಟ್ ಸಾಹೇಬ್ರೆ ಕಳಿಸ್ಬಿಟ್ರಿ.
Thank you sir.
ಎರಡು ಟ್ಯಾಂಕ್ ಮಾಡಿ ಪಂಪ್ ಮಾಡ್ತಿದ್ದಾರೆ ಸರ್, ಟೆಂಪ್ರರಿ ತ್ರೀ ಮಂತ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ.
ನನಗೆ ನಾನು ಟಿವಿ ಫೈವ್ ಕ್ಯಾಮ್ರಾ ಬರ್ತಾ ಇದ್ದೀನಿ ಹಿಂದ್ಗಡೆ, ನಾನೇನಣ್ಣ ಮಾಡ್ಲಿ?
ರಾಜ್ಯದ ರಾಜಧಾನಿ Bengaluru silicon city, I T city ಅಂತೆಲ್ಲ ಕರಿತೀವಿ. ಆದ್ರೆ ಒಂದ ಮಳೆಯನ್ನ ಬೆಂಗಳೂರು ತಡ್ಕೊಳ್ಳಲ್ಲ ಅನ್ನೋದಕ್ಕೆ ಬಹಳಷ್ಟು ಎಕ್ಸಾಂಪಲ್ ಇದೆ. ಮೊನ್ನೆ ತಾನೇ ಸುರಿದಂತ ಈ ಮಳೆ ಬೆಂಗಳೂರಿನಲ್ಲಿ ಸಾಕಷ್ಟು ಅವಾಂತರಕ್ಕೆ ಕಾರಣ ಆಗಿದೆ. ಮೇಲಿಂದ ಮೇಲೆ ಮಳೆ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ಆದ್ರೆ ನೀರ್ ನಿಂತು ಎರಡು ದಿನ ಕಳೀಲಿ, ವಾರ ಕಳೀಲಿ, ಆ ನೀರ್ ಹರಿದು ಹೋಗ್ತಾ ಇಲ್ಲ. ಯಾಕಂದ್ರೆ ಹರ್ಕೊಂಡು ಹೋಗೋದಕ್ಕೆ ಜಾಗ ಇಲ್ಲ. ಅಷ್ಟು ಅವ್ಯವಸ್ಥೆ ಆಗಿದೆ ಬೆಂಗಳೂರಿನಲ್ಲಿ. ಮಳೆ ಬಂತು ಅಂದ್ರೆ ಮೊದ್ಲೆಲ್ಲ ಜನ ಖುಷಿ ಪಡ್ತಾ ಇದ್ರು, ವಾತಾವರಣ ಚೆನ್ನಾಗಿರುತ್ತೆ, ಮಳೆ ಜಿಟಿ ಜಿಟಿ ಹೊಡಿತಾ ಇದೆ ಅಂತ. ಆದ್ರೆ ಈಗ ಹಾಗಲ್ಲ, ಮಳೆ ಬಂತು ಅಂದ್ರೆ ಸಾಕು ಜನ ಬೆಚ್ಚಿ ಬೀಳ್ಬೇಕು, ಹೆದರ್ಕೋಬೇಕಂತ ಪರಿಸ್ಥಿತಿ ಬೆಂಗಳೂರಿನ ಜನಕ್ಕೆ. ರಸ್ತೆಗಳಲ್ಲಿ ಮೊಣಕಾಲ್ ತನಕ ನೀರ್ ನಿಲ್ಲತ್ತೆ.
ಬಸ್ಸು, ಕಾರು, ಟೂ ವೀಲರ್ಗಳು ಕೆಟ್ಟು ನಿಲ್ಲತ್ತೆ ರಸ್ತೆಲಿ. ಮನೆಗಳ ಒಳಗಡೆ ನೀರ್ ನುಗ್ಗತ್ತೆ. ಅಪಾರ್ಟ್ಮೆಂಟ್ಗಳಿದ್ರೆ ಬೇಸ್ಮೆಂಟ್ ತುಂಬಾ ನೀರ್ ತುಂಬಿಕೊಳ್ಳತ್ತೆ, ವಾಹನಗಳು ತೇಲತ್ತೆ. ಎಂತ ಐಷಾರಾಮಿ ಕಾರ್ಗಳಿದ್ರು ಕೂಡ ಕೆಲವು ಲೇಔಟ್ಗಳಲ್ಲಿ ಟ್ರ್ಯಾಕ್ಟರ್ನಲ್ಲಿ ಓಡಾಡಬೇಕು, ಬೋಟೇ ಬೇಕು ಅಂತ ಪರಿಸ್ಥಿತಿ ಬೆಂಗಳೂರಿನಲ್ಲಿ. ರಾಜಕಾಲುವೆ ಹೋಗಿ ಚರಂಡಿ ಆಗಿದೆ ಈಗ. ದೊಡ್ಡ ದೊಡ್ಡ ರಾಜಕಾಲುವೆಗಳಿದ್ದಂತ ಜಾಗ ಒತ್ತುವರಿ ಮಾಡಿಕೊಂಡು ಚರಂಡಿಗಾಗುವಷ್ಟು ಜಾಗ ಬಿಟ್ಟಿದ್ದಾರೆ. ಅಷ್ಟು ಸಣ್ಣ ಜಾಗದಲ್ಲಿ ಇಡೀ ಬೆಂಗಳೂರಿನ ನೀರು, ಮಳೆ ನೀರು ಹರಿದ್ಕೊಂಡು ಹೋಗ್ಬೇಕು ಅಂದ್ರೆ ಹೇಗೆ ಸಾಧ್ಯ? ಕಂಡು ಕಂಡಲ್ಲಿ ನುಗ್ಗುತ್ತಾ ಇದೆ ನೀರು. ಮನೆಗಳಿಗೆ ನೀರು, ಅಪಾರ್ಟ್ಮೆಂಟ್ಗಳಿಗೆ ನೀರು, ಇಡೀ ಲೇಔಟ್ಗೆ ನೀರು. ಅಷ್ಟೇ ಯಾಕೆ, ಸಿಸಿಬಿ ಕಚೇರಿ ಕೂಡ ಮುಳುಗ್ ಹೋಗಿತ್ತು ಮೊನ್ನೆ ಸುರಿದ ಮಳೆಗೆ. ಎಷ್ಟೋ ಫೈಲ್ಗಳು ಮಳೆಗೆ ಹಾಳಾಗಿ ಹೋಗಿದೆ. ಇಂಪಾರ್ಟೆಂಟ್ ಫೈಲ್ಗಳಿರುವಂತ ಜಾಗ, ಎಂಟತ್ತು ಕೊಠಡಿಗಳಿಗೆ ನೀರು ನುಗ್ಗಿದೆ. ಹೊಸ ಕಟ್ಟಡ ಅದು. ಬೆಂಗಳೂರಿನಲ್ಲಿ ಮಳೆ ಬಂತು ಅಂದ್ರೆ ಈ ಪರಿಸ್ಥಿತಿ. ಒಂದು ಮಳೆಗಾಲಕ್ಕೆ ಸರಿಯಾಗಿ ತಯಾರಿ ಮಾಡೋದಿಲ್ಲ ಬಿಬಿಎಂಪಿ, ಒಂದು ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ. ಚರಂಡಿಗಳಾಗ್ಲಿ ರಾಜಕಾಲುವೆ ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ. ಕಸ ಕಟ್ಕೊಂಡಿರತ್ತೆ, ರಾಜಕಾಲುವೆಗಳೇ ಮಾಯ ಆಗ್ಬಿಟ್ಟಿದೆ. ಪ್ರತಿ ಮಳೆಗಾಲದಲ್ಲಿ ಎಲ್ಲಿ ರಾಜಕಾಲುವೆ ಅಂತ ಹುಡುಕೋದು, ಅಲ್ಲಿ ತೆರವು ಕಾರ್ಯಾಚರಣೆ ಅಂತ ಮಾಡ್ತಾರೆ. ಮಳೆ ನಿಲ್ತಾ ಇದ್ದಂತೆ, ಮಳೆಗಾಲ ಮುಗಿತಾ ಇದ್ದಂತೆ ಅವೆಲ್ಲವೂ ಕೂಡ ಸೈಲೆಂಟ್ ಆಗ್ಬಿಡುತ್ತೆ, ಜನ ಸಹ ಸೈಲೆಂಟ್ ಆಗ್ಬಿಡ್ತಾರೆ. ಈಗಲೂ ಸಿಎಂ ಡಿಸಿಎಂ ಸ್ಥಳಕ್ಕೆ ಬಂದಿದ್ದಾರೆ, ಆದ್ರೆ ಇದ್ರದ್ದೇನಾದ್ರೂ ಒಂದಷ್ಟು ಪ್ರಯೋಜನ ಆಗ್ಲಿ ಅನ್ನೋದು ಜನರ ನಿರೀಕ್ಷೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.